ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ವಿರುದ್ಧವಾಗಿ ತಿರುಗು ಬಿದ್ದ ತಾಂಡವ್ ಕಪಾಳಕ್ಕೆ ಬಾರಿಸದೆ ಮನೆಯಿಂದ ಹೊರ ದಬ್ಬೆ ಬಿಟ್ರೆ ಓ ಮೈ ಗಾಡ್, ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮಾಡ್ಕೊಂಡಿರೋ ಅವಾಂತರ ಶ್ರೇಷ್ಠ ಅಲ್ಲ, ತಾನು ಕೆಲಸಕ್ಕೆ ಹೋಗಬೇಕು, ಜೊತೆಗೆ ಇವರೆಲ್ಲ ನನಗೆ ಕಾಟ ಕೊಡ್ತಾರೆ, ಹಾಗಾಗಿ ನಂದೇ ಸ್ಟೈಲಲ್ಲಿ ಇದನ್ನು ಡೀಲ್ ಮಾಡ್ತೀನಿ ಅಂತ ಯೋಚನೆ ಮಾಡಿದ ಶ್ರೇಷ್ಠ ವಾರಿಜ ಅನ್ನೋ ಕೆಲಸದವ್ರನ್ನ ಕರ್ಕೊಂಡು ಬಂದು ಮನೆಗಿರಿಸ್ತಾರೆ. ಈ ಕಡೆ ಕುಸುಮ ಅವರು ಕೆಲಸದವರೆಲ್ಲ ಹೇಗೆ ಅಂದಾಗಲೂ ಕೂಡ ಕೆಲಸದವ್ರು ಇಟ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ ಅಂತ ಕೂಡ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ವಾದನ ಮಾಡಿದಾಗ ಈ ಕಡೆ ಕುಸುಮ ಅವರು ಏನೂ ಕೂಡ ಮಾತನಾಡೋಕ್ಕೆ ಆಗೋದಿಲ್ಲ. ಈ ಕಡೆ ದುಡ್ಡು ಅನ್ನೋ ವಿಷಯ ಬಂದಾಗ ನಾನು ದುಡಿತಿದ್ದೀನಿ ಅಂತ ಕೂಡ ಶ್ರೇಷ್ಠ ಹೇಳ್ತಾರೆ. ತದನಂತರ ವಾರಿಜ ಅದು ಒಂದಷ್ಟು ಕಂಡೀಷನ್ಸ್ ಇರುತ್ತೆ, ಸೀರಿಯಲ್ ನೋಡಬೇಕು, ಮಲ್ಕೋಬೇಕು ಅಂತ. ಆದರೆ ಇಲ್ಲಿ ಶ್ರೇಷ್ಠ ಹೋಗ್ತಿದ್ದಾಗೆ ಆ ಕಡೆ ವಾರಿಜ ಸೀರಿಯಲ್ನ ನೋಡ್ತಿದ್ದಾಗೆ ಅಡುಗೆಯಲ್ಲಿ ಪ್ರಾಬ್ಲಮ್ ಆಗತ್ತೆ, ಸೀದ್ ಹೋಗ್ತಿರತ್ತೆ, ಇದ್ರ ನಡುವೆ ಮನೇಲಿ ಗಲಾಟೆ ಹತ್ಕೊಳ್ಳುತ್ತೆ, ಕುಸುಮ ಅವರನ್ನೇ ದೂಡು ಬಿಡ್ತಾರೆ ವಾರಿಜ, ಜೊತೆಗೆ ಕುಸುಮ ಅವ್ರು ಕೂಡ ಕಪಾಳಕ್ಕೆ ಬಾರಿಸ್ತಾರೆ. ಇದ್ರ ನಡುವೆ ನಾನು ಹೋರಾಟಕ್ಕೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಹಾಗೆ ಹೀಗೆ ಅಂತ ವಾರಿಜ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಇದಕ್ಕೆಲ್ಲ ಸಾಕ್ಷಿ ಆಗ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ತನ್ನ ಮಗನ ಕರೆಸ್ತೀನಿ ಅಂತ ಹೇಳಿ, ಮಗನ ಕರ್ಸೋಕೆ ನಾನು ಏನು ಮಾಡಬೇಕು ಗೊತ್ತು ಅಂತ ಹೇಳಿ ಆಫೀಸ್ಗೆ ಕಾಲ್ ಮಾಡ್ತಿದ್ದಾರೆ. ಇದರ ನಡುವೆ ವಾರಿಜ ಕೂಡ ಶ್ರೇಷ್ಠಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ಆ ಒಂದು ಕಂಪ್ಲೇಂಟ್ ಅನ್ನೋ ವಿಷಯನ, ಸ್ಟ್ರೈಕ್ ಅನ್ನೋ ವಿಷಯನ ಕೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಆ ಒಂದು ಮೀಟಿಂಗಿಂದ ಹೊರಗಡೆ ಬರ್ತಾರೆ. ಏನಿದು, ಯಾಕೆ ಈ ರೀತಿ ಡಿಸ್ಟರ್ಬ್ ಮಾಡ್ತಿದ್ಯಾ ಅಂತ ವಾರಿಜನ ಫೋನ್ ಮಾಡಿ ಕೇಳ್ತಿದ್ರೆ, ನನಗೆ ಇವರು ಎಷ್ಟೆಲ್ಲ ಮಾಡಿದ್ರು ಗೊತ್ತಾ, ನಾನು ಎಲ್ಲ ಕಂಡೀಷನ್ಸ್ ಹೇಳಿದ್ದೆ ಅಲ್ವಾ, ಆದರೂ ಕೂಡ ಇವ್ರು ನನಗೆ ತುಂಬಾ ತೊಂದರೆ ಮಾಡ್ತಿದ್ದಾರೆ, ನನ್ನ ಮೇಲೆ ಕೈ ಮಾಡ್ತಿದ್ದಾರೆ, ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಿದ್ರೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಪ್ಪ ಹಾಗೆ ಹೀಗೆ ಅಂತ ಶ್ರೇಷ್ಠ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ವಾರಿಜ ಯಾವುದೇ ಕಾರಣಕ್ಕೂ ಯಾವ ಮಾತನ್ನು ಕೇಳೋಕೆ ರೆಡಿ ಇಲ್ಲ. ನಾನು ನನ್ನ ಕಡೆಯವ್ರಿಗೆಲ್ಲ ವಿಷಯ ತಿಳಿಸ್ತೀನಿ, ದೊಡ್ಡದು ಮಾಡ್ತೀನಿ, ಕ್ಷಮೆ ಕೇಳಲೇಬೇಕು, ಜೊತೆಗೆ ನೀವು ಈಗಲೇ ಬರಬೇಕು, ಇಲ್ಲ ಅಂದರೆ ನಾನು ಖಂಡಿತ ಬಿಡೋದಿಲ್ಲ ಅಂತ. ಆದರೆ ಇಲ್ಲಿ ಶ್ರೇಷ್ಠಗೆ ಅಮೆರಿಕಾ ಕ್ಲೈಂಟ್ಸ್ ಬಂದಿದ್ದಾರೆ, ಮೀಟಿಂಗ್ ಇದೆ ಅರ್ಜೆಂಟು, ನಾನು ಅವ್ರ ಜೊತೆ ಮೀಟಿಂಗ್ ಮಾಡಬೇಕಾಗಿದೆ, ಬರೋಕ್ಕಾಗೋದಿಲ್ಲ ಅಂದಾಗ ಇಲ್ಲಿರ್ತಕ್ಕಂಥ ನನ್ನ ಪ್ರಾಬ್ಲಮ್ ಕೇಳೋಕ್ಕಾಗಲ್ಲ, ಎಲ್ಲೋ ಇರೋ ಅವ್ರ ಪ್ರಾಬ್ಲಮ್ನ ಈಡೇರ್ಸೋಕ್ಕಾಗತ್ತಾ, ಸರಿಪಡಿಸೋಕ್ಕಾಗತ್ತಾ, ಮೊದಲು ಇಲ್ಲಿಗೆ ಬನ್ನಿ ಅಂತ ಹೇಳಿ ಹಠ ಮಾಡಿ ಶ್ರೇಷ್ಠನ ಕರೆಸ್ಕೋತಾ ಇದ್ರೆ ಆ ಕಡೆ ತಾಂಡವ್ಗೂ ಕೂಡ ಕುಸುಮ ಅವರು ಕಾಲ್ ಮಾಡಿದ್ದೆ, ನೀನು ಶ್ರೇಷ್ಠ ಕರ್ಕೊಂಡು ಬಂದಿದ್ದಾಳಲ್ವ, ಅವಳು ಏನು ಮಾಡಿದ್ಲು ಗೊತ್ತಾ ಅಂತೆಲ್ಲ ವಿಷಯನ ಎಕ್ಸ್ಪ್ಲೈನ್ ಮಾಡಿದಾಗ ಈ ಕಡೆ ತಾಂಡವ್ ಈ ಒಂದು ಸ್ಮಾಲ್ ಪ್ರಾಬ್ಲಮ್ ಇಶ್ಯೂಸ್ಗೆಲ್ಲ ಯಾಕಮ್ಮ ಈ ರೀತಿ ಕಾಲ್ ಮಾಡಿ ತೊಂದರೆ ಕೊಡ್ತೀಯಾ ಅಂತಲೇ ಹೇಳ್ತಿದ್ದಾರೆ ಅವರು ಕೂಡ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ನಿನಗಿದು ಸಣ್ಣ ವಿಷಯ ಆಗೋಯ್ತಾ, ಮೊನ್ನೆ ಭಾಗ್ಯ ಮೇಲೆ ರೇಗ್ಬಿಟ್ಟೆ, ಅಪ್ಪನ ಹಾಗೆ ನೋಡ್ಕೋಬೇಕು ಹೀಗೆ ನೋಡ್ಕೋಬೇಕು ಅಂತ, ಆದರೆ ಇವತ್ತು ನೀನು ಮಾಡ್ತಿರೋದೇನು, ಎಷ್ಟೆಲ್ಲ ನಮ್ಗೆ ಅವಮಾನ ಆಗಿದೆ, ಆದರೂ ಕೂಡ ನೀನು ಸಣ್ಣ ವಿಷಯ ಅಂತ ಹೇಳ್ತಾ ಇದೆಯಾ ನೋಡು, ಈಗೇನಾದರೂ ನೀನು ಬರದೇ ಇದ್ದರೆ ನಾನು ಗುಂಡಾನ ಕರ್ಕೊಂಡು ಬಂದು ಕೆಲ್ಸಕ್ಕಿಟ್ಟಿದ್ದಾನೆ ನನ್ನ ಮಗ ಅಂತ ಹೇಳಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವ್ ಕೂಡ ಹೊರಟು ಬರ್ತಾರೆ.
ನಂತರ ಈ ಕಡೆ ವಾರಿಜ ಜೊತೆ ಮನೆಯವರು ಎಲ್ಲರ ನಡುವೆ ಗಲಾಟೆ ಆಗ್ತದೆ. ಈ ಕಡೆ ವಾರಿಜ ಅಂತೂ ಶ್ರೇಷ್ಠ ಮೇಡಮ್ ಅವ್ರು ಬರಲಿ ಅಂತ ಹೇಳ್ತಿದ್ರೆ, ಏನು ಬರೋದು, ಏನು ಕತೆ ನಿಂದು ಅಂತ ಹೇಳ್ತಿದ್ದಾರೆ. ನೀವೆಲ್ಲ ನನಗೆ ಕ್ಷಮೆ ಕೇಳಬೇಕು ಅಂತ ವಾರಿಜ ಮುಂದಿಡ್ತಾ ಇದ್ರೆ, ಹೌದಾ ನಿಂಗೆ ಕ್ಷಮೆ ಕೇಳ್ತೀವಿ, ಬಟ್ ಒಂದು ಕೆಲಸ ಇದೆ ಅದನ್ನು ಮಾಡು, ಆ ನಂತರ ಕೇಳ್ತೀವಿ ಅಂತ ಇಲ್ಲಿ ಸುಂದ್ರಿ ಮತ್ತು ಸುನಂದ ಹೋಗಿದ್ದೆ. ಅಡುಗೆ ಮನೆ ಪಾತ್ರೆಗಳನ್ನ ತಂದು ತೋರಿಸ್ತಾರೆ, ಎಲ್ಲ ಕೂಡ ಸೀದ್ ಹೋಗಿದೆ. ಏನಿದು, ಇದನ್ನ ಯಾಕೆ ನನಗೆ ಬಂದು ತೋರಿಸ್ತಿದ್ದೀರಾ? ನಂತರ ಈ ಕಡೆ ಏನು, ಇದನ್ನೆಲ್ಲ ನೀನೇ ಮಾಡಿರೋದು, ಇದನ್ನೆಲ್ಲ ನೀನು ವಾಶ್ ಮಾಡಿ ಕ್ಲೀನ್ ಮಾಡು, ಆ ನಂತರ ನಾವು ನಿಮಗೆ ಸಾರಿ ಕೇಳ್ತೀವಿ ಅಂತ ಹೇಳಿದಾಗ, ಯಾಕೆ ಸಾರಿ ಕೇಳೋದಿಲ್ಲ, ನೀವು ಎಲ್ಲರೂ ಒಬ್ಬೊಬ್ಬರು ಸಾರಿ ಕೇಳಬೇಕು ನನ್ನ ಹತ್ರ, ನಾನು ಯಾಕೆ ಮಾಡಲಿ ಇದನ್ನೆಲ್ಲ ಕ್ಲೀನು, ನಾನು ಮಾಡಿಗಿಡೋದಿಲ್ಲ, ನಾನು ಶ್ರೇಷ್ಠ ಮೇಡಮ್ಗೆ ಎಲ್ಲ ಕಂಡೀಷನ್ ಹಾಕೇ ಬಂದಿದ್ದಿದ್ದು, ಅವ್ರು ಎಲ್ಲದಕ್ಕೂ ಕೂಡ ಒಪ್ಕೊಂಡಿದ್ರು ಅಂತಂದರೆ ನಾನು ಈ ಮನೆ ಓನರ್, ನೀನೇನು ಆ ಶ್ರೇಷ್ಠ ಅದು ಇದು ಅನ್ನೋದು, ನೀನು ಮಾಡಿರೋ ಕೆಲಸಕ್ಕೆ ನಾವು ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಮೇಡಮ್ ನೀವು ಅಂತ ಹೇಳಿ, ನೋಡಿ ನನ್ನ ಸಂಘದವರಿದ್ದಾರೆ, ಎಲ್ಲರಿಗೂ ಕೂಡ ಕಾಲ್ ಮಾಡಿಬಿಡ್ತೀನಿ ಹಾಗೆ ಹೀಗೆ ಅಂತಿದ್ರೆ ಭಾಗ್ಯ ಇದನ್ನು ತುಂಬ ದೊಡ್ಡದು ಮಾಡೋದು ಬೇಡ ಅಂತ ಹೇಳಿ ತುಂಬ ಚಿಕ್ಕದ್ರಲ್ಲೇ ಎಲ್ಲವನ್ನ ಕೂಡ ಸಾರ್ಟ್ ಔಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಈ ಕಡೆ ವಾರಿಜ ಜೊತೆ ಮನೆಯವ್ರ ಜೊತೆ ಕೂಡ ಮಾತನಾಡ್ತಿದ್ದಾರೆ, ನಿಲ್ಲಿಸಿ ನಿಲ್ಲಿಸಿ ಅಂತ. ಈ ಕಡೆ ವಾರಿಜ ಅಂತೂ ಯಾವುದೇ ಕಾರಣಕ್ಕೂ ನಿಲ್ಲಿಸೋ ಭರದಲ್ಲೇ ಇಲ್ಲ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ತುಂಬ ಹೌವಾರ್ತಿದ್ದಾರೆ. ಅದೇ ಕಾರಣಕ್ಕೆ ಈ ಕಡೆ ಭಾಗ್ಯ ಅಂತೂ ಹೌದಾ, ನಾನು ಎಷ್ಟೇ ಹೇಳಿದ್ರು ನೀವು ಕೇಳ್ತಿಲ್ಲ ಅಂದಮೇಲೆ ಸರಿ ಆಯಿತು ಬಿಡಿ, ನಿಮ್ಮ ಮಹಿಳಾ ಸಂಘದವ್ರನ್ನ ಕರೆಸಿ, ಸಾರಿ ನಿಮ್ಮ ಒಂದು ಸಂಘದವ್ರನ್ನ ಕರೆಸಿ ಅವ್ರ ಹತ್ರ ನಾವು ಮಾತಾಡ್ತೀವಿ, ಅವ್ರು ನಿಮ್ಮದೇ ಮಾತ್ರ ಕೇಳಲ್ಲ ಅಲ್ಲ, ನಮ್ಮದು ಕೂಡ ಕೇಳ್ತಾರಲ್ವ, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ, ಕರೆಸಿ ಅವ್ರನ್ನ ನೀವು ಕೂಡ ಅಂತ ಹೇಳಿ ಭಾಗ್ಯ ಕೂಡ ಸಿದ್ಧವಾಗಿಬಿಡ್ತಾರೆ. ಈ ಕಡೆ ನಾನು ಕರ್ಸೇ ಕರೆಸ್ತೀನಿ ಅಂತ ಹೋಗಿ ಲೈವ್ ಹೋಗ್ತಾರೆ. ಲೈವ್ ಹೋಗಿದೆ. ಈ ಕಡೆ ವಾರಿಜ ಅಂತೂ, ನನ್ನ ಹೆಸರು ವಾರಿಜ, ನಂಗೆ ತುಂಬ ತೊಂದರೆ ಆಗ್ತದೆ, ನನ್ನ ಒಂದು ಜೀವನವನ್ನು ನಡೆಸಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನಿಲ್ಲಿ ಒಬ್ಬರು ಶ್ರೀಮಂತರ ಮನೆಗೆ ಕೆಲಸಕ್ಕೆ ಬಂದಿದ್ದೆ, ಅವ್ರು ನನ್ನ ಜೊತೆ ತುಂಬಾ ಕೆಟ್ಟದಾಗಿ ನಡ್ಕೋತಿದ್ದಾರೆ, ನನ್ನನ್ನು ತುಂಬ ಕೆಟ್ಟದಾಗಿ ಟ್ರೀಟ್ ಮಾಡ್ತಿದ್ದಾರೆ, ನನಗೆ ಹೊಡೆದು ಬಡಿದು ಎಲ್ಲನೂ ಕೂಡ ಮಾಡಿದ್ರು ಅಂತ ಹತ್ಕೊಂಡು ಡ್ರಾಮಾ ಮಾಡ್ತಾ ಈ ಕಡೆ ಫೇಸ್ಬುಕ್ ಲೈವಲ್ಲಿ ಹೋಗಿದ್ದಾರೆ. ಅದರ ನಡುವೆ ಶ್ರೇಷ್ಠ ಬಂದಿದ್ದೆ, ಒಂದು ಫೋನ್ನ ಕಿತ್ತಾಕೊಂಡು ಯಾರು ಹೇಳಿದ್ದು ನಿನಗೆ ಲೈವ್ ಹೋಗಬೇಕು ಅಂತ, ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಏನು ಮಾಡ್ತಿದ್ದೀನಿ ಅಂದರೆ ಮೇಡಮ್ ನೀವು ಹೇಳಿದ್ರಿ ಅಲ್ವಾ ನನ್ನ ಕಂಡೀಷನ್ಗೆಲ್ಲ ಒಪ್ಕೊಂಡು, ಇವಾಗ ನೋಡಿ ಇವರೆಲ್ಲ ಯಾವ ರೀತಿ ನನ್ನ ಮೇಲೆ ಹವ್ವ ಆಡ್ತಿದ್ದಾರೆ ಅಂತ ಕೇಳ್ತಿದ್ರೆ ಏನು ಮಾಡೋದು, ನಿನ್ಗೆ ಹೇಳಬೇಕಾಗಿರೋ ಕೆಲಸನ ಮಾಡು ಅಷ್ಟೇ, ಅದನ್ನು ಬಿಟ್ಟು ಇದನ್ನೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರ ಹತ್ರ ಹೋಗಿದೆ, ನೀವು ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಲ್ವ, ನೀವು ಒಳ್ಳೇದಕ್ಕೆ ತಾನೇ ಇದನ್ನೆಲ್ಲ ಮಾಡಿರೋದು ಅಂತ ಹೇಳ್ತಿದ್ರೆ, ಏನು ಒಳ್ಳೇದಕ್ಕೆ ಮಾಡಿದ್ಯಾ, ಇವತ್ತು ನೀನು ಮಾಡಿರೋ ಕೆಲಸದಿಂದಾನೇ ಇವತ್ತು ಇಷ್ಟೆಲ್ಲ ಆಗ್ತಿರೋದು ಅಂದಾಗ ಇದೇನಿದು, ನಿಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಈ ರೀತಿ ಸರ್ವೆಂಟ್ಸ್ ಇರೋದೇ ತಪ್ಪು ಅನ್ಸ್ಬಿಡುತ್ತೆ, ನಿಮ್ಮಿಂದಾಗೇ ಇಷ್ಟೆಲ್ಲ ಆಗ್ತಿರೋದು ಅಂದಾಗ ಏನು ಹೇಳ್ತಿದ್ಯಾ ನೀನು ಅಂತ ಕುಸುಮ ಅವ್ರು ಕೂಡ ರೇಗ್ತಿದ್ರೆ, ನಾನು ನಿಜಾನೇ ಹೇಳ್ತಿದ್ದೀನಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ತಾನೇ ಅವ್ರನ್ನ ನಾನು ಕೆಲಸದವ್ರನ್ನ ಇಟ್ಟಿದ್ದು, ನಿಮ್ಗೆ ಹೊಟ್ಟೆ ತುಂಬ ಊಟ ಹಾಕಬೇಕು ಅಂದಾಗ ಏನು ನೀನು ಇರೋದ್ರಿಂದ ನಮ್ಗೆ ಹೊಟ್ಟೆ ತುಂಬ ಊಟ ಇದೆಯಾ, ನಾವು ಟೈಮ್ ಟೈಮ್ಗೆ ಬಿಸಿ ಬಿಸಿ ಊಟ ಮಾಡ್ತಿದ್ದವರು, ಈ ರೀತಿ ಅವಳು ಯಾವಾಗಲೂ ಮಾಡ್ತಾಳೆ, ಇನ್ಯಾವಾಗಲೂ ತಿನ್ನೋಕಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಈ ಕಡೆ ಸುನಂದ ಅವರು ಕೂಡ, ನನ್ನ ಮಗಳು ಒಂದಿನ ನಿನ್ನ ರೀತಿ ಮಾಡ್ದವಳಲ್ಲ, ಹೋಟೆಲಿಂದ ಊಟ ತಂದವಳಲ್ಲ, ಈ ರೀತಿ ಊಟ ಮಾಡದೆ ಈ ರೀತಿ ಇನ್ಯಾರನ್ನೋ ಇಟ್ಕೊಂಡು ಕೆಲಸಕ್ಕೆ ಅಂತ ಮಾಡಿದವಳಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಕೆಂಡ ಕಾರ್ತಿದ್ದಾಳೆ. ನಿಮ್ಮಂಥವ್ರಿಗೆ ಲಕ್ಸುರಿ ಲೈಫ್ ಕೊಡೋಕೆ ಬಂದಲ್ಲ, ನಾನು ಮಾಡಿದ್ದು ಅದು ತಪ್ಪು, ನನ್ನಿಂದಾಗಿ ನೀವು ಲಕ್ಸುರಿ ಲೈಫ್ ನೋಡ್ತಿದ್ರಿ, ಪಾಪ ಮಿಡಲ್ ಕ್ಲಾಸ್ ಅವ್ರಿಗೆ ಅದು ಕೂಡ ಯೋಗ್ಯತೆ ಇಲ್ಲ ಅಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಬಂದಿದ್ದ ರಪ್ಪ ಅಂತ ಹೇಳಿ ಕೆನ್ನೆಗೆ ಬಾರ್ಸೆ ಬಿಡ್ತಾರೆ. ಎಲ್ರಿಗೂ ಶಾಕ್ ಆಗ್ತದೆ, ಏನಪ್ಪ ಇದು ತಾಂಡವ್ ಇಷ್ಟು ಮಟ್ಟಿಗೆ ಅಂತ ಹೇಳಿ. ಏನು ಹೇಳ್ತಿದ್ಯಾ ನೀನು, ನಮ್ಮಮ್ಮ ನಿನ್ನ ಸೊಸೆ ಅಂತ ಒಪ್ಕೊಂಡು ಮನೆ ಕರ್ಕೊಂಡು ಬಂದಿದ್ದು, ಅಂತ ಮನೆಗೆ ಸೇರಿಸ್ಕೊಂಡವ್ರ ಮೇಲೆ ಈ ರೀತಿ ಆಪಾದನೆ ಹಾಕ್ತಿದ್ಯಾ, ಅವ್ರಿಗೆ ಈ ರೀತಿ ಮರ್ಯಾದೆ ಕೊಡ್ತಿದ್ಯಾ? ನೋಡು ಶ್ರೇಷ್ಠ, ನಿನಗೆ ಇರೋಕಾದ್ರೆ ಇರು, ಅದನ್ನ ಬಿಟ್ಟು ಈ ರೀತಿ ಎಲ್ಲ ನಮ್ಮಮ್ಮನ ಬಗ್ಗೆ ಮಾತನಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ನಾನೇನಂಥದ್ದು ಮಾಡಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವಂತೂ ಎಲ್ಲ ನಿನ್ನಿಂದಾನೇ ಆಗಿದ್ದು, ಮನೆ ಕೆಲಸ ಅಡುಗೆ ಕೆಲಸ ಮಾಡಬೇಕಾಗಿರೋದು ನಿನ್ನ ಧರ್ಮ, ಅದನ್ನು ಮಾಡಬೇಕಾಗಿರೋದು ಬಿಟ್ಟು ಇನ್ಯಾರೋ ಕರ್ಕೊಂಡು ಬಂದಿದ್ಯಾ, ಅದಕ್ಕೆ ಈ ರೀತಿ ಆಗಿದೆ. ನಮ್ಮಮ್ಮ ಏನು ಸುಮ್ಮನೆ ಹೊಡೆದಿರಲ್ಲ, ಅವ್ರು ತಪ್ಪಿರುತ್ತೆ, ಆ ತಪ್ಪಿರೋದಕ್ಕೆ ನಮ್ಮಮ್ಮ ಹೊಡೆದಿರ್ತಾರೆ, ನಮ್ಮಮ್ಮ ಏನು ಮಾಡಿದ್ರು ಅದು ಕರೆಕ್ಟಾಗೇ ಇರತ್ತೆ ಅಂತ ತಾಂಡವ್ ಅಮ್ಮನ ಪರ ಮಾತಾಡ್ತಿದ್ರೆ ಈ ಕಡೆ ಕುಸುಮವರು ಗಂಡನ ಹತ್ರ ನೋಡಿದ್ರೆ ನಮ್ಮ ಮಗ ನಮ್ಮ ಪರ ವಾಲ್ತಿದ್ದಾನೆ, ನಿಜವಾಗ್ಲೂ ನಮ್ಮ ಮಗನೇನ ಮಾತಾಡ್ತಿರೋದು ಅಂತ ಆಶ್ಚರ್ಯ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಂದ್ರಿ ಅವ್ರು ಕೂಡ ಇವ್ನು ನನ್ನ ಬಾಡಿಗೆ ಮಗನೇನಾ ಅಂತ ಆಶ್ಚರ್ಯ ಪಡ್ತಿದ್ದಾರೆ. ಜೊತೆಗೆ ವಾರಿಜ ಹತ್ರ ಹೋಗಿದೆ, ಏನಮ್ಮ ನಿಂದು, ಮೊದಲು ಇಲ್ಲಿಂದ ಹೋಗ್ತಾರು, ನಿನ್ನ ಹೆಚ್ಚಿಗೆ ಮಾತನ್ನ ಇಟ್ಕೋಬೇಡ ಅಂತ ಹೇಳಿ ರೆಬಲ್ ಆಗ್ಬಿಡ್ತಾರೆ ತಾಂಡವ್. ಈ ಕಡೆ ಶ್ರೇಷ್ಠ ಮತ್ತೆ ಮಾತಾಡೋಕೆ ಬಂದ ತಕ್ಷಣ ಮಗದೊಮ್ಮೆ ಈ ಕಡೆ ತಾಂಡವ್ ಬಾರ್ಸೋಕೆ ಮುಂದಾಗ್ತಿದ್ದಾರೆ. ಶ್ರೇಷ್ಠನ ಎಳ್ಕೊಂಡು ಹೋಗಿದೆ, ನೋಡು ಶ್ರೇಷ್ಠ ಈ ಮನೆಗೆ ಬರಬೇಕು ಅಂತ ಅಂದೆ ಬಂದೆ, ಅಮ್ಮ ಕೂಡ ಸೇರಿಸ್ಕೊಂಡು ನಿನಗೆ ಈ ಮನೇಲಿ ಅಡುಗೆ ಮಾಡ್ಕೊಂಡು ಈ ಮನೆಗೆ ಸೊಸೆಯಾಗಿ ಎಲ್ಲರನ್ನ ಕ್ಷೇಮನ ನೋಡಿಕೊಂಡು ಇರೋಕಾದ್ರೆ ಇರು, ಇಲ್ಲಿಂದ ಹೋಗ್ತಾ ಇರುವಂತ ಹೇಳಿ ಗೇಟ್ ಪಾಸನ್ನು ಕೊಡೋಕೆ ರೆಡಿ ಆಗಿದ್ದಾರೆ ತಾಂಡವ್. ಹಾಗಿದ್ರೆ ಇಲ್ಲಿ ಸುಂದ್ರಿ ಎಲ್ಲರೂ ಕೂಡ ಫುಲ್ ಖುಷಿ ಪಡ್ತಿದ್ದಾರೆ, ನಮ್ಮ ಮಗ ನಮ್ಮ ಪರ ವಾಲ್ತಿದ್ದಾನೆ, ಹೀಗೆ ಆದರೆ ಇನ್ನೊಂದು 4 ದಿನ ಅಷ್ಟೇ ನಮ್ಮ ಖಂಡಿತವಾಗ್ಲೂ ನಮ್ಮ ಪರ ಬರ್ತಾನೆ, ಅವ್ನು ಸರಿ ಹೋಗ್ತಾನೆ ಅಂತಿದ್ರೆ ಈ ಕಡೆ ಸುಂದ್ರಿ ಪೂಜಾ ಸೂಪರ್ ಸರಿಯಾಗಿ ಆಗ್ತಿದೆ, ಒಳ್ಳೆ ರೀತಿ ನಮ್ಗೆ ಏನು ಬೇಕೋ ಅದೇ ಆಗ್ತಿದೆ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ. ಬಟ್ ಭಾಗ್ಯಗೆ ಏನೂ ಕೂಡ ಅನ್ನಿಸ್ತಿಲ್ಲ, because ಅವ್ರ ಗಂಡನ ಬುದ್ಧಿ ಏನು ಅಂತ ಗೊತ್ತಿರ್ಬೋದು, ಅಥವಾ ಆ ಕಡೆ ಶ್ರೇಷ್ಠ ಕೂಡ ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ತಾಂಡವ್ ಶ್ರೇಷ್ಠ ಪರ ಕೂಡ ವಾಲ್ತಾರೆ. ಈ ಕಡೆ ಶ್ರೇಷ್ಠ ಯಾವ ರೀತಿ ತಾಂಡವ್ನ ಥ್ರೆಟ್ ಮಾಡ್ಬೋದು, ಏನಾಗುತ್ತೆ ಮುಂದಿನ ವೀಕ್ಷಣೆ.